ದೇವರ ದರ್ಶನಗ ನೆರುದರ ಭಗತಾರ, ಉಟು ತೊಟ್ಟು ನಾರಿಯೇರು ಆಗ್ಯರು ಸಿಂಗಾರ.
ಉಟು ತೊಟ್ಟು ನಾರಿಯರು ಆಗ್ಯರ ಸಿಂಗಾರ, ಉಟು ತೊಟ್ಟು ನಾರಿಯರು ಆಗ್ಯರ ಸಿಂಗಾರ.
ನಮ್ಮೂರು ತವರೂರು ಸತ್ಯದ ದೇವಾರ, ಅಭಿಮಾನ ಹೆಣ್ಣು ಮಕ್ಕಳಿಗೆ ತಾಯಿ ತಂದಿ ಊರ, ಅಭಿಮಾನ ಹೆಣ್ಣು ಮಕ್ಕಳಿಗೆ ತಾಯಿ ತಂದಿ ಊರ. ಪ್ರೀತಿ ಪ್ರೇಮ ಉಳ್ದದ ಅಲ್ಲೇ ಏನಾರ, ಹೆಣ್ಣಿನಲ್ಲೇ ಉಳ್ದಾದು ನೋಡ್ತೀವಿ ಕಣ್ಣಾರ.
ಎಣಿನಲ್ಲೇ ಉಳದಾದ ನೋಡ್ತಿ ಕಣ್ಣಾರ, ಎಣಿನಲ್ಲೇ ಉಳದಾದ ನೋಡ್ತಿ ಕಣ್ಣಾರ.
ಸದ್ಯ ಹೆಣ್ಣು ಮಕ್ಕಳು ಪರೇಶಾನ ಹಾರ, ನಮ್ಮ ಗಂಡಸು ಮಕ್ಕಳು ಕುಡುಕೂರಾಗ್ಯಾರ.
ನಮಗಣಸು ಮಕ್ಕಳು ಕುಡುಕುರಾಗ್ಯಾರ, ನಮಗಣಸು ಮಕ್ಕಳು ಕುಡುಕುರಾಗ್ಯಾರ.
ಮನಿಗಂಡ ಸೂ ಮಕ್ಕಳು ಹಿಂಗಾದಾರ, ಚಿಂತಿಯಾಗ್ಯಾದ ಹೆಣ್ಣಿಗೆ ಹ್ಯಾಂಗ್ರಿ ಸಂಸಾರ, ಚಿಂತಿಯಾಗ್ಯದು ಹೆಣ್ಣಿಗೆ ಹ್ಯಾಂಗ್ರಿ ಸಂಸಾರ. ಹುಟ್ಟಿಸಿದ ಹೆಣ್ಣು ಮಗಳು ವಯಸ್ಸಿಗೆ ಬಂದಾರ, ಮದಿ ಮಾಡ ಚಿಂತಿ ಇಲ್ಲ ಕುಡ್ದು ಮಕ್ಕೋತಾರ.
ಮದಿ ಮಾಡ ಚಿಂತೆ ಇಲ್ಲ ಕುಡ್ದು ಮಕ್ಕೋತಾರ, ಮದಿ ಮಾಡ ಚಿಂತೆ ಇಲ್ಲ ಕುಡ್ದು ಮಕ್ಕೋತಾರ.
ಬೀಗರು ಮನೆ ಒಳಗ ಮದವಿ ಇದ್ದಾರ, ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನದ ಪತ್ತಾರ.
ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನ ಪತ್ತಾರ, ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನ ಪತ್ತಾರ.
ಅವರು ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನ ಪತ್ತಾರ, ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನ ಪತ್ತಾರ.
ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನ ಪತ್ತಾರ, ಪ್ರೀತಿಲಿ ಕೊಟ್ಟು ಹೋಗ್ತಾರ ಲಗ್ನ ಪತ್ತಾರ.
ಉಟ್ಟು ತೊಟ್ಟು ಸಿಂಗಾರ ಆಗಿ ತಯ್ಯಾರ, ಕುಡುಕು ಗಂಡ ನಾನು ಬರ್ತೀನಂತಾರ, ಕುಡುಕು ಗಂಡ ನಾನು ಬರ್ತೀನಂತಾರ. ನಿನ್ನಿಷ್ಟ ಬಾಂತರ ಪಾಪನಾರಿ ಏರ, ಬ್ಯಾಡಲಕ ಹೆಣ್ಣಿಗೆ ಇಲ್ಲೋ ಅಧಿಕಾರ.
ಬ್ಯಾಡಲ್ಲ ಗೆಣ್ಣಿಗೆ ಇಲ್ಲ ಅಧಿಕಾರ, ಬ್ಯಾಡಲ್ಲ ಗೆಣ್ಣಿಗೆ ಇಲ್ಲ ಅಧಿಕಾರ.
ಏ ನಿನ್ನಿಷ್ಟ ಬಾ ಅಂತರ ಪಾಪನಾರಿ ಏರ, ಬ್ಯಾಡಲಕ ಹೆಣ್ಣಿಗೆ ಇಲ್ಲ ಅಧಿಕಾರ.
ಬ್ಯಾಡಲ್ಲ ಗೆಣ್ಣಿಗೆ ಇಲ್ಲ ಅಧಿಕಾರ, ಬ್ಯಾಡಲ್ಲ ಗೆಣ್ಣಿಗೆ ಇಲ್ಲ ಅಧಿಕಾರ.
ಶಾಸಿಯ ಟೇಮಿಗೆ ಜನ ನೇರಿತಾರ, ಗೆಳತಿಯರು ಮದುವ್ಯಾಗ ಕಲ್ತು ನಗ್ತಾರ, ಗೆಳತಿಯರು ಮದುವ್ಯಾಗ ಕಲ್ತು ನಗೋತಾರ. ಕುಡುಕು ಹಾಟ ಬೀದಾಗ ಕುಡ್ದು ಮಕ್ಕೋತಾರ, ಗೆಳತಿಯರಂತರ ನಿನ್ನ ಗಂಡ ಮಲಿಗ್ಯಾರ.
ಗೆಳತ್ಯರಂತರ ನಿನ್ನ ಗಂಡ ಮಲಗ್ಯಾರ, ಗೆಳತ್ಯರಂತರ ನಿನ್ನ ಗಂಡ ಮಲಗ್ಯಾರ.
ಶಾಸಿಯ ಟೇಮಿಗೆ ಜನ ನೆರಿತಾರ, ಗೆಳತಿಯರು ಮದುವ್ಯಾಗ ಕಲ್ತು ನಗ್ತಾರ.
ಗೆಳತ್ಯರ ಮದುವ್ಯಾಗ ಕಲ್ತು ನಗ್ತಾರ, ಗೆಳತ್ಯರ ಮದುವ್ಯಾಗ ಕಲ್ತು ನಗ್ತಾರ.
ಕುಡುಕಾಟ ಬೀದ್ಯಾಗ ಕುಡಿದು ಮಕ್ಕೋತಾರ, ಗೆಳತಿಯರಂತರ ನಿನ್ನ ಗಂಡು ಮಲಿಗ್ಯಾರ.
ಗೆಳತಿಯರಂತಾರ ನಿನ್ನ ಗಂಡು ಮಲಗ್ಯಾರ. ಪಾಪ ಅಕ್ಕಿನ ಮಾನ ಹರಜೈತ ಪೂರ, ಅವಮಾನಾಗಿ ಮಂದಿ ಹಾಗೆ ಕಣ್ಣೀರ.
ಅವಮಾನಾಗಿ ಮಂದ್ಯಾಗ ಹಾಕ್ತಾಳ ಕಣ್ಣೀರ, ಅವಮಾನಾಗಿ ಮಂದ್ಯಾಗ ಹಾಕ್ತಾಳ ಕಣ್ಣೀರ.
ಅದಕ್ಕಂತೆ ಹೇಳ್ಯಾರೋ ಹಿಂದಿನ ಹಿರಿಯೇರ, ಇದಕ್ಕೆ ತಗೊಂಡು ಮದ್ವಿ ಹೋಗಬಾರ್ದಂದಾರ.
ಇದಕ್ಕೆ ತಗೊಂಡ ಮದುವೆಗೆ ಹೋಗಬಾರ್ದಂದಾರ, ಇದಕ್ಕೆ ತಗೊಂಡ ಮದುವೆಗೆ ಹೋಗಬಾರ್ದಂದಾರ.
ನಡೆದಿದ್ದು ಖರೆ ಮಾತು ಹೇಳ್ತೀನಿ ವಿಚಾರ, ಅಸಲಿ ವಿಷಯ ಆದ ಇದು ಮಜಕೂರ, ಅಸಲಿ ವಿಷಯ ಅದು ಇದು ಮಜಕೂರ. ಹೊಡುಬೀರ್ನಳ್ಳಿ ಶರಣ ಸತ್ಯವಂತ ಹಾರ, ಇಸ್ಮಾಯಿಲ್ ಮುತ್ಯಂದು ಅದು ಪ್ರಚಾರ.
ಇಸ್ಮಾಯಿಲ್ ಮುತ್ತೆಂದು ಆದೋ ಪ್ರಚಾರ, ಇಸ್ಮಾಯಿಲ್ ಮುತ್ತೆಂದು ಆದೋ ಪ್ರಚಾರ.
ಬಾರಾಯಿ ಮಮ್ಮಂದು ಹರು ಸೇವಕರ, ಭಕ್ತಿ ಮಾರ್ಗದಿಂದ ಶಗತಿ ಪಡೆದಾರ.
ಭಕ್ತಿ ಮಾರ್ಗಲಿಂದ ಶಕ್ತಿ ಪಡೆದಾರ, ಭಕ್ತಿ ಮಾರ್ಗಲಿಂದ ಶಕ್ತಿ ಪಡೆದಾರ.
ಹೈದರಾಬಾದಿ ಅಲಿಶಾರ ಹರುಲಮ್ಮನಿಗೇರ, ಗಂಡು ವಾಲು ಹೆಂಡತಿ ಚಾಂದಿಬಾಯಿ ಹೆಸರ, ಗಂಡು ವಾಲು ಹೆಂಡತಿ ಚಾಂದಿಬಾಯಿ ಹೆಸರ. ಮಗಳು ಸವಿತಾ 32 ವರ್ಷಿನವರ, ಗೊತ್ತಿಲ್ಲ ಯಾವ ಬೇನಿ ಎಲುವಿನ ಹಂದಾರ.
ಗೊತ್ತಿಲ್ಲ ಯಾವ ಬ್ಯಾನಿ ಎಲವಿನಂದಾರ, ಗೊತ್ತಿಲ್ಲ ಯಾವ ಬ್ಯಾನಿ ಎಲವಿನಂದಾರ.
ದೊಡ್ಡ ದೊಡ್ಡ ದವಾಖಾನೆ ಮುಗಿಸ್ಯಾರೋ ಮೀರ, ಯಾರಿಗೆ ತಿಳಿಲಿಲ್ಲೋ ಸವಿತನ ಬಿಮಾರ.
ಯಾರಿಗೆ ತಿಳಿಲಿಲ್ಲ ಸವಿತನ ಬೇಮಾರ, ಯಾರಿಗೆ ತಿಳಿಲಿಲ್ಲ ಸವಿತನ ಬೇಮಾರ.
ಸಾಗಡು ದುಡ್ಡು ಹಾಕಿ ಸೋತು ಕುಂತಾರ, ಹೆಂಗಾದ್ರೂ ಸಾಯ್ತಾಳ ಆಸಿ ಬಿಟ್ಟಾರ, ಹೆಂಗಾದ್ರೂ ಸಾಯ್ತಾಳ ಆಸಿ ಬಿಟ್ಟಾರ. ಕೊರವಿ ಊರಿನಲ್ಲಿ ಅದು ಗಾಂಧಿನಗರ, ಕಾಂತಾಬಾಯಿಯಾದ ಆ ತಾಯಿ ಹೆಸರ.
ಕಾಂತಾಬಾಯಿ ಆದ ಆ ತಾಯಿ ಹೆಸರ, ಕಾಂತಾಬಾಯಿ ಆದ ಆ ತಾಯಿ ಹೆಸರ.
ಚಾಂದಿಬಾಯಿಗಿವ್ರು ಆಗಬೇಕು ಬಿಗಾರ, ಕಾಂತಾಬಾಯಿ ಚಾಂದಿ ಬಾಯಿಗಂತಾರ.
ಕಾಂತಾಬಾಯಿ ಚಾಂದಿ ಬಾಯಿಗಂತಾರ, ಕಾಂತಾಬಾಯಿ ಚಾಂದಿ ಬಾಯಿಗಂತಾರ.
ಹೊಡಬೀರ್ನಳ್ಳಿಗೆ ಕರ್ಕೊಂಡು ಬಾರ, ಕಡಿಯ ಆಶಾ ಇದು ಅಕಿನ ಹಣೆ ಬಾರ, ಕಡಿಯ ಆಶಾ ಇದು ಅಕಿನ ಹಣೆ ಬಾರ. ಸವಿತಾಗ ತಂದರು ಕರ್ಕೊಂಡು ಬೇಸ್ದಾರ, ಎಲ್ಲೋ ರಂಜರು ನೋಡಿ ಅಸ್ಥಿ ಪಂಜಾರ.
ಎಲ್ಲರ ನೋಡ್ಯಾರ ಅಂಜಿ ಅಸ್ಥಿ ಪಂಜಾರ, ಎಲ್ಲರಂಜರ ನೋಡಿ ಅಸ್ಥಿ ಪಂಜಾರ.
ತಾಬಿದಾರಿ ಭಗದಾರು ಮುತ್ಯಾಗಂತಾರ, ಉಳದಿಲ್ಲ ಪೇಷಂಟು ಹಿಡಿಬ್ಯಾಡ್ರಂತಾರ.
ಉಳದಿಲ್ಲ ಪೇಷಂಟು ಹಿಡಿಬ್ಯಾಡ್ರಂತಾರ, ಉಳದಿಲ್ಲ ಪೇಷಂಟು ಹಿಡಿಬ್ಯಾಡ್ರಂತಾರ.
ಮುಲ್ಲಾ ಇಮಾಮ ಸಾಬು ಅಬ್ದುಲ್ ಅಂತಾರ, ರಾಜಪ್ಪ ಪಸುಪುರು ಕೂಡಿ ಮೂವರ, ರಾಜಪ್ಪ ಪಸುಪುರು ಕೂಡಿ ಮೂವರ. ನಾವರಿಗೆ ಸಿದ್ದು ಪಾಟೀಲ್ ಶರಣಾರ, ಉಳಿದಿಲ್ಲ ಹಿಡಿಬ್ಯಾಡ್ರಿ ಕೆಡ್ತಾದ್ರಿ ಹೆಸರ.
ಉಳದಿಲ್ಲ ಹಿಡಿಬ್ಯಾಡ್ರಿ ಕೆಡತಾದ ಹೆಸರ, ಉಳದಿಲ್ಲ ಹಿಡಿಬ್ಯಾಡ್ರಿ ಕೆಡತಾದ ಹೆಸರ.
ಹುಸೇನಪ್ಪ ಗಾಡದು ಹಲಿಗೆ ಬೋಡಿದ್ದಾರ, ಉಳಿದಿಲ್ಲ ಹಿಡಿಬ್ಯಾಡ್ರಿ ಮುತ್ಯ ಅಂತಾರ.
ಉಳದಿಲ್ಲ ಹಿಡಿಬ್ಯಾಡ್ರಿ ಮುತ್ಯ ಅಂತಾರ, ಉಳದಿಲ್ಲ ಹಿಡಿಬ್ಯಾಡ್ರಿ ಮುತ್ಯ ಅಂತಾರ.
ಏ ಎಲ್ಲರಿಗೆ ಮತ್ತೆ ಕೊಟ್ಟನು ಉತ್ತಾರ, ನಂಬಿ ಬಂದರ ವಾಪಸ್ ಕಳಿಸಲಾರ, ನಂಬಿ ಬಂದರ ವಾಪಸ್ ನಾನು ಕಳಿಸಲಾರ. ಇಂಥ ಪೇಷಂಟ್ ನಾವು ಉಳಿಸದಿದ್ರ ಬೋರ ಇಮ್ಮ ಮಂದು ಕುದುರೆ ಆಗಲಾರ.
ಬಾರಾಯೇ ಮಮ್ಮಂದು ಕುದುರೆ ಆಗೋಲಾರ, ಬಾರಾಯೇ ಮಮ್ಮಂದು ಕುದುರೆ ಆಗೋಲಾರ.
ಈ ಪೇಷಂಟು ತಾಯಿ ತಂದಿಗೆ ಮುತ್ಯ ಅಂತಾರ, ಅಂಜು ಬೇಡರಿ ಭಾನ ಮಾತಿ ಮಾಡ್ಯಾರ.
ಅಂಜು ಬ್ಯಾಡರಿ ಬಾನ ಮಾತಿ ಮಾಡ್ಯಾರ, ಅಂಜು ಬ್ಯಾಡರಿ ಬಾನ ಮಾತಿ ಮಾಡ್ಯಾರ.
ಮಂತ್ರಿಜಿ ಆಧಾರ ತಿಲ್ಲ ಕಚ್ಚಾರ, ಬಾರಾಯಿ ಮಮ್ಮಗ ಮನದಾಗ ನೆನಿತಾರ, ಬಾರಾಯಿ ಮಮಗ ಮನದಾಗ ನೆನಿತಾರ. ಆಧಾರ ತಂದು ಆಕಿನ ಹಣಿಗೆ ಹಚ್ಚಾರ, ಎದ್ದು ಕುಂತಳು ಸವಿತ ರೊಟ್ಟಿ ಉಣ್ತಾರ.
ಎದ್ದು ಕುಂತಳ ಸವಿತ ರೊಟ್ಟಿ ಉಣ್ತಾರ, ಎದ್ದು ಕುಂತಳ ಸವಿತ ರೊಟ್ಟಿ ಉಣ್ತಾರ.
ಏ ಸವಿತಾನ ಮೈದಾಗ ಬಂದಾದ ಉಸ್ರ, ಮೆಲ್ಲಗ ಎದ್ದ ಆಕಿ ನಡಿಲಕತ್ಯಾರ.
ಮೆಲ್ಲಕ ಎದ್ದು ಹಾಕಿ ನಡಿಲಕತ್ಯಾರ, ಮೆಲ್ಲಕ ಎದ್ದು ಹಾಕಿ ನಡಿಲಕತ್ಯಾರ.
ಕಳಿ ಬಂದದ ಮಾರಿ ಮ್ಯಾಲ ಹೊಳಿತಾದು ಚಹರ, ಇದು ನೋಡಿದಂತ ಜನ ಆಗಿರೋ ದಿಲ್ಗೀರ, ಇದು ನೋಡಿದಂತ ಜನ ಆಗಿರೋ ದಿಲ್ಗೀರ. ಸವಿತಾನ ತಾಯಿ ತಂದಿ ಪಾದಕ್ಕೆ ಬಿದ್ದಾರ, ಮರದಿಲ್ಲ ಶರಣಾರೆ ನಿಮ್ಮ ಒಪ್ಪುಕಾರ.
ಮರೆದಿಲ್ಲ ಶರಣರೇ ನಿಮ್ಮ ಉಪಕಾರ, ಮರೆದಿಲ್ಲ ಶರಣರೇ ನಿಮ್ಮ ಉಪಕಾರ.
ಬಾಲಪ್ಪ ಮಲ್ಲಪ್ಪ ತಂದರು ಚರಿತ್ರ, ಕವಿಗಳು ಕೊಡ್ಡಾರು ಹಾಡು ಬರಿಸಾರ.
ಕವಿಗಳಿಗೆ ಕೊಟ್ಟಾರ ಆಡು ಬರ್ಸ್ಯಾರ, ಕವಿಗಳಿಗೆ ಕೊಟ್ಟಾರ ಆಡು ಬರ್ಸ್ಯಾರ.
ಏರಿಡಗುಂದಿ ಜೋಲ ಮಜಾಲಿ ಅನು ಸತ್ಯ ಬೀರ, ಆತಾಗ ನೆನಕೊಂಡು ಹಾಡು ಬರೀತಾರ, ಆತಾಗ ನೆನಕೊಂಡು ಹಾಡು ಬರೀತಾರ. ಬಿ ಹುಡದ Nagappa ರಿಕಾರ್ಡಿಂಗ್ ಮಾಡ್ತಾರ, ಬಸ್ಸು ಬಸವಂತರಾಯ ಹಾಡಿ ಬಿಡ್ತಾರ.
ಬಸ್ಸು ಬಸವಂತರಾಯ ಹಾಡಿ ಬಿಡ್ತಾರ, ಬಸ್ಸು ಬಸವಂತರಾಯ ಹಾಡಿ ಬಿಡ್ತಾರ.